All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಗುರುವಾರದ ಡೈಲಿ ವ್ಲಾಗ್ ಸ್ಪೆಷಲ್ ಅಂತಲೇ ಹೇಳಬೇಕು. ನಾವಿವತ್ತು ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಎಲ್ಲಿಗೆ ಅಂತ ಹೇಳಿದ್ರೆ, ಅವಳಿಗೆ ಕಾರ್ದು ಡ್ರೈವಿಂಗ್ ಕ್ಲಾಸದ್ದು ಟಚ್ ಬಿಟ್ಟು ಹೋಗ್ಬಿಟ್ಟಿದೆ. ಅಲ್ಲಿಗೆ ಹೋದಾಗಿಂದ ಅವಳು ಕಾರ್ ಓಡಿಸಿಯೇ ಇಲ್ಲ. ಅದಕ್ಕೆ ಡ್ರೈವಿಂಗ್ ಕ್ಲಾಸಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ರೆಡಿ ಆದ್ವಿ. ಅವಳು ನಾನು ಇಬ್ಬರು ಡ್ರೈವಿಂಗ್ ಕ್ಲಾಸಿಗೆ ಹೋಗೋಣ ಅಂತ. ನಾನು ಹೋಗಿದ್ದೀನಿ, ನನಗೂ ಡ್ರೈವಿಂಗ್ ಚೆನ್ನಾಗಿ ಬರುತ್ತೆ, ನನಗೂ ಟಚ್ ಬಿಟ್ಟೋಗ್ಬಿಟ್ಟಿದೆ. ಇಬ್ಬರೂ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಬೆಳಗ್ಗೆನೇ ತಿಂಡಿ ಗಿಂಡಿ ಎಲ್ಲ ತಿಂದ್ಕೊಂಡು ರೆಡಿಯಾಗಿ ಇಬ್ಬರು ಹೊರಟ್ವಿ. ದೊಡ್ಡಬಳ್ಳಾಪುರದಲ್ಲಿ ನಮಗೆ ಒಂದು ಡ್ರೈವಿಂಗ್ ಕ್ಲಾಸು ಆಲ್ಮೋಸ್ಟ್ ಅಲ್ಲಿ ತ್ರೀ ಇಯರ್ಸ್ ಬ್ಯಾಕ್ ಕೂಡ ಇಬ್ಬರು ಹೋಗಿದ್ವಿ, ಮತ್ತೆ ಕೂಡ ಹೋಗ್ತಾ ಇದ್ದೀವಿ. ಅವ್ರ ಹೆಸರು ಚೇತನ್ ಸರ್ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ಎಸ್ಪೆಷಲಿ ಹೇಳಲೇಬೇಕು. ಅವ್ರು ನನಗೆ ಪೂರ್ತಿ ಟ್ರೈನ್ ಅಪ್ ಮಾಡಿದರು. ಬನ್ನಿ ನೀವು ಹೇಗೆ ಓಡಿಸ್ತೀರಾ ನೋಡೋಣ ಅಂತ ಹೇಳ್ಬಿಟ್ಟು ಆಫ್ಟರ್ ತ್ರೀ ಇಯರ್ಸ್ ನಾನು ಮತ್ತೆ ಗಾಡಿನ ಟಚ್ ಮಾಡ್ತಾ ಇದ್ದೀನಿ. ಅದು ಒಂದೇ ಒಂದು ನಂಬಿಕೆ ಏನಂತ ಹೇಳಿದ್ರೆ ಚೇತನ್ ಸರ್ ಇದ್ದಾರೆ ಅನ್ನೋದು. ನನಗೆ ಗೊತ್ತಿರೋ ಹಾಗೆ ಅವ್ರ ಹತ್ರ ಕ್ಲಾಸ್ ತೊಗೊಂಡವರು ನೈಂಟಿ ಪರ್ಸೆಂಟ್ ಯಾರನ್ನೂ ಕಾರ್ ಕಲ್ತಿಲ್ಲ ಅಂತ ಹೇಳೋ ಹಾಗಿಲ್ಲ. ನೈಂಟಿ ಪರ್ಸೆಂಟ್ ಅಲ್ಲ, ನೈಂಟಿ ನೈನ್ ಪರ್ಸೆಂಟು. ನನಗಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಒಂದೇನು ಗೊತ್ತಾ, ಯಾವಾಗಲೇ ಯಾವಾಗಲೇ ಆಗಲಿ ಏನೇ ಕೆಲಸ ಆಗಲಿ, ಎಸ್ಪೆಷಲಿ ಫಾರ್ ಡ್ರೈವಿಂಗ್, ಅವರು ನಮಗೆ ಕಾನ್ಫಿಡೆನ್ಸ್ ಒಂದೇ ಮುಖ್ಯ ಆಗಿರುತ್ತೆ. ಆ ಕಾನ್ಫಿಡೆನ್ಸ್ ತುಂಬೋರು ಬೇಕಾಗಿರ್ತಾರೆ. ನೀವು ಓಡಿಸ್ತೀರಾ, ನಾನು ಹೋಗೋಕ್ಕಾಗಲ್ಲ ಅಂತಲೇ ಹೇಳಿದ್ದು. ಅವ್ರು ಒಂದೇ ವಿಷಯ ಹೇಳಿದ್ದು, ನೀವು ಓಡಿಸ್ತೀರಾ ನನಗೆ ಗೊತ್ತು, ನಾನು ನಿಮ್ಮ ಟೀಚರು, ಕೂತ್ಕೊಳ್ಳಿ. ನಾನು ಹೋದೆ, ಅಷ್ಟೇ ಬೇಕಾಗಿರೋದು. ನೋಡಿ, ಕಾನ್ಫಿಡೆನ್ಸ್ ಅನ್ನೋದು ಎಲ್ಲರ ಮೇಲೂ ಬರಲ್ಲ, ಎಸ್ಪೆಷಲಿ ಫಾರ್ ಲೇಡೀಸ್. ಅವ್ರೇನಾದರೂ ಒಂದೇ ಒಂದು ಚೂರು ಹೆಚ್ಚು ಕಮ್ಮಿ ಆದರೆ ಅವ್ರ ಮೇಲೆ ಕಾನ್ಫಿಡೆನ್ಸ್ ಇಡೋದಕ್ಕೆ ಚಾನ್ಸೇ ಇಲ್ಲ. ಎಲ್ಲ ವಿಚಾರದಲ್ಲೂ ಡ್ರೈವಿಂಗ್ ವಿಚಾರ ಅನ್ನೋದು ತುಂಬ ದೊಡ್ಡ ಪ್ರಶ್ನೆ ಆಗುತ್ತೆ. ಯಾಕೆಂದರೆ ನಮ್ಮ ಲೈಫ್ ಯೋಚನೆನೇ ಮಾಡೋ ಹಾಗಿಲ್ಲ, ಎದುರುಗಡೆ ಬರೋರ ಲೈಫ್ನ ನಾವು ಜಾಸ್ತಿ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ ಇನ್ ಕೇಸ್ ನಮ್ಮಿಂದ ಅವ್ರಿಗೆ ಏನಾದರೂ ಒಂದು ಚೂರು ಹೆಚ್ಚು ಕಮ್ಮಿ ಆದರೆ ಅದು ಜೀವನ ಪರ್ಯಂತ ನಮಗೊಂದು ಕೊರಿಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಅಯ್ಯೋ ನಾವು ಈ ಥರ ಮಾಡಿಬಿಟ್ವಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಡ್ರೈವಿಂಗ್ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೊಂದು ನಿಜವಾದ ಮೆಂಟಲ್ ಸಪೋರ್ಟ್ ಬೇಕಾಗಿರೋದು, ಫಿಸಿಕಲ್ ಸಪೋರ್ಟ್ ಅಲ್ಲ ಅದು. ಅದು ನಂಗೆ ತುಂಬಾ ಸತಿ ಅನ್ನಿಸ್ತು. ಅವಳಿಗೆ ಇವಾಗ ಅಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಸಿಕ್ಕಿದೆ. ಇಂಗ್ಲೆಂಡಲ್ಲಿ ಇಂಡಿಯಾ ಥರ ಸುಮ್ಮನೆ ಕಾರ್ ಓಡಿಸ್ಬಿಟ್ರೆ ಎಲ್ಲ ಸಿಗೋದಿಲ್ಲ. ಏಳು ನೂರು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ ಮೇಲೆ ಮಾತ್ರನೇ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಸಿಗುತ್ತಂತೆ. ಅವಳಿಗೀಗ ಅಲ್ಲಿಗೆ ಹೋದ್ಮೇಲೆ ಸಿಕ್ಕಿದೆ, ಅವಳಿಗಂತೂ ಖುಷಿಯಾಗಿದೆ. ಇನ್ನು ನಂಜುಂಡೇಶ್ವರ್ ನೋಡಿ, ಏನೋ ಕಾರಿಗೆ ಗ್ಲಾಸ್ ತರಿಸಿದ್ದಾರೆ, ಅದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆನ್ಲೈನ್ ಶಾಪಿಂಗು ಆನ್ಲೈನಲ್ಲಿ ಬುಕ್ ಮಾಡಿದರು. ನಾವು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಹಾಕ್ತಾ ಕೂತಿದ್ರು.
ಚೆನ್ನಾಗಿದೆಯಾ ಅಂತ ಕೇಳಿದ್ರು. ಹ್ಞೂ, ಸೂಪರಾಗಿದೆ ಅಂತ ಹೇಳಿದೆ. ನಾನು, ನಂಜುಂಡೇಶ್ವರು, ಅಭಿನವು, ಭಾವನಾ, ಅಯ್ಯೋ ಜಾಸ್ತಿ ದಿವಸನೇ ಆಗೋಯ್ತು, ಹೆಚ್ಚು ಕಮ್ಮಿ ಮೂರು ವರ್ಷದ ಮೇಲಾಗೋಗಿದೆ. ನಾವೆಲ್ಲನೂ ಒಂಥರ ಗಲಾಟೆ ಜಗಳ ಈ ಥರದನ್ನೆಲ್ಲ ಮಾಡಿ ಈಗಂತೂ ಸಖತ್ ಖುಷಿಯಾಗಿದೆ. ಡ್ರೈವಿಂಗ್ ಕ್ಲಾಸಿಗೆ ಹೋಗ್ತಿದ್ದಂಗೆ ಸರ್ರು ಒಂದು ವಿಷಯ ಕೇಳಿದ್ರು. ಏನಂತ ಹೇಳಿದ್ರೆ, ಅಕ್ಕ ಬ ಸಾರಿ ತಂಗಿ ಬಂದಿರೋದು ಅಕ್ಕಂಗೆ ಖುಷಿನಾ, ಎನರ್ಜಿ ಬಂದಿದೆಯಾ ಅಂತ ಹೇಳ್ಬಿಟ್ಟು ಅದೇ ಥರ ಆಗ್ತಾಯಿದೆ ಅಂತಾನೆ ಹೇಳಬೇಕು. ನಾವು ಡ್ರೈವಿಂಗ್ ಕ್ಲಾಸಿಂದ ಬಂದ್ವಿ. ಬೆಳಗ್ಗೆ ನಾನು ತಿಂಡಿ ಮಾಡಿದ್ದೆ, ಇವ್ರು ಯಾರೂ ತಿಂಡಿ ತಿಂದಿರಲಿಲ್ಲ. ಸುಮ್ಮನೆ ಎಳ್ನೀರು ಕುಡ್ಬಿಟ್ಟು ಹಾಗೆ ಸುಮ್ಮನೆ ಆಗಿದ್ರು. ಇವಳಿಗೇನೋ ಹೊರಗಡೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತಂತೆ. ಮೂರು ವರ್ಷದ ಆದಮೇಲೆ ಬಂದಿದ್ದಾಳಲ್ಲ, ಏನಾಗುತ್ತೆ ಅಂದರೆ ಅಲ್ಲಿ ಏನಾದರೂ ಒಂಚೂರು ತಿನ್ಬೇಕು, ಇಲ್ಲಿ ಏನಾದರೂ ತಿನ್ನಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಸರಿ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ನಿಂತ್ವಿ. ನಂಜುಂಡೇಶ್ವರ್ ಇಲ್ಲ ನಾನು ಬರಲ್ಲ ಅಂತ ಹೇಳಿದ್ರು. ಅವ್ರಿಗೊಂಚೂರು ಅನ್ನ ಮಜ್ಜಿಗೆ ಮಾಡಿಟ್ಬಿಟ್ಟು, ನಂಗಿನ್ನೇನು ಬೇರೆ ಬೇಡ, ಅನ್ನ ಮಜ್ಜಿಗೆನೇ ಸಾಕು ಅಂದರು. ಸರಿ ಅಂತ ಹೇಳ್ಬಿಟ್ಟು ಅಭಿನವ್ ಗಾಡಿ ಮೇಲೆ ಕೂತ್ಕೊಂಡು ಹೆಂಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾ ಇದ್ದಾನೆ. ಇನ್ನೂ ಬೇಜಾನ್ ಟೈಮ್ ಇದೆ, ಇವಾಗಲೇ ಓಡ್ಸೋದಕ್ಕಾಗೋದಿಲ್ಲ, ನೀನು ಬಾ ಹೋಗೋಣ ಅಂತ ಹೇಳಿದೆ. ಆಮೇಲೆ ನನ್ನ ತಂಗಿ, ಅವಳು ಸ್ವಲ್ಪ ಹೈಟ್ ಕಮ್ಮಿ ಆದರೂ ಓಡಿಸ್ತೀನಿ ಅಂತ ಹೇಳಿದ್ಲು. ಈ ಇಂಥವೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಭಾಳ ವರ್ಷಗಳೇ ಆಗ್ಬಿಟ್ಟಿದೆ. ಯಾಕಂದರೆ ಆ ಯು ಕೆಯಿಂದ ಬಂದಮೇಲೆ ಅವಳಿಗೆ ಸ್ವಲ್ಪ ಭಯ ಬಂದಿದೆ, ಏನಾದರೂ ಕೇಸ್ ಗೀಸ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಅದಕ್ಕೆ ಓಡಿಸ್ಬೇಕಾದ್ರೆಲ್ಲ ಹೇಳ್ತಾಳೆ, ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಹೇಗೆ ಅಂದರೆ ಹಾರನ್ ವರ್ಕ್ ಆದರೂ ಪ್ರಯೋಜನ ಇಲ್ಲ, ಹಾರನ್ ವರ್ಕ್ ಆಗದೇ ಇದ್ರೂ ಪರವಾಗಿಲ್ಲ, ಈ ಜನ ಏನು ಒಂದು ಚೂರು ಜರ್ಗದೇ ಆಗಲಿ ಇನ್ನೊಂದೇ ಆಗಲಿ ಮತ್ತೊಂದೇ ಆಗಲಿ ತಲೆ ಕೆಡಿಸ್ಕೊಳೋ ಅಷ್ಟಿಲ್ಲ. ಫೋಟೋಗ್ರಾಫರು ಅದಕ್ಕೆ ಒಂದು ಫೋಟೋ ಕೂಡ ತೆಗಿತಾ ಇದ್ದಾರೆ. ಬಾವಾ ಒಂದೇ ಒಂದು ಫೋಟೋ ತೆಗೀರಿ ಬಾವಾ, ಹೆಂಗೆ ಕಾಣಿಸ್ತೀನಿ ಅಂತ ಹೇಳ್ಬಿಟ್ಟು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಫೋಟೋ ತೆಗೆಸ್ಕೊತಾ ಇದ್ದಾಳೆ. ಸರಿ ಹೋಟೆಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ನಾನು ಅವಳು ಇಬ್ರು. ಹೋಗಿ ಸ್ವಲ್ಪ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು, ಯಾಕೋ ಇವತ್ತು ಹೋಟ್ಲಿಗೆ ಹೋಗಿದ್ದು ಭಾಳನೇ ಬೇಜಾರು ತಂತು ಅಂತಲೇ ಹೇಳಬೇಕು. ಹೋಟ್ಲಿಗೆ ಹೋದರೆ ಅಭಿನವ್ ಒಂದು ಮೀಲ್ಸ್ ಆರ್ಡ್ರ್ ಮಾಡ್ದ. ಆ ಮೀಲ್ಸಿಗೆ ಹಪ್ಪಳ ಕೊಟ್ಟಿರಲಿಲ್ಲ. ಅಂದರೆ ಏನೋ ಚಿಕ್ಕ ಚಿಕ್ಕದು ಒಂಥರ ಈ ಏನಾದರೂ ಕೊಡ್ತಾರಲ್ಲ ಆ ಥರದ್ದು ಕೊಟ್ಬಿಟ್ಟಿದ್ರು. ಅವನೊಂದು ಹಪ್ಪಳ ಇಸ್ಕೊಡಿ ಅಂತ ಹೇಳ್ದ. ಒಂದು ಹಪ್ಪಳ ಕೇಳಿದ್ರೆ, ಅಪ್ಪ ನಾವು ಎಷ್ಟು ಸತಿ ಹೋಟೆಲಿಗೆ ಹೋಗಿದ್ದೀವಿ ಅಂತ ಹೇಳಿದ್ರೆ almost all at least weekly once ಆದರೂ ಹೋಗ್ತಾ ಇರ್ತೀವಿ ನಾವು. ಏಕೆಂದರೆ ನಮ್ಗೆ ಇದನ್ನು ಬಿಟ್ಟರೆ ಬೇರೆ ಆಪ್ಷನ್ಸೇ ಇಲ್ಲ ಇಲ್ಲಿ ನಮಗೆ. ಒಂದು ಹಪ್ಪಳ ಕೇಳಿದ್ದಕ್ಕೆ ನಾನು ಕೊಡೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳೋದ. ಸರಿ ಬಿಲ್ ಪೇ ಮಾಡ್ತೀವಿ ಅಂತ ಹಪ್ಪಳ ಕೊಡಿ ಅಂತ ಕೇಳಿದ್ರೆ ಅದನ್ನೂ ಕೊ ಬಿಲ್ಲಿಲ್ಲ ಅದಕ್ಕೆ ಅಂತ ಹೇಳಿದ್ರು. ಅದನ್ನೂ ಕೊಟ್ಟಿಲ್ಲ ಕೊನೆಗೆ. ಸಿಕ್ಕಾಪಟ್ಟೆ ಬೇಜಾರಾಗಿ ಒಂಚೂರು ರ್ಯಾಶಾಗೆ ಮಾತಾಡಿದ್ದೀನಿ ನಾನಂತೂ. ಒಂಥರ ಏನೋ ಒಂಥರ ಬೇಜಾರಾಗೋಯ್ತು. ಆಮೇಲೆ ಅವಳು ನೂಡಲ್ಸ್ ಆರ್ಡ್ರ್ ಮಾಡಿದ್ಲು. ಅಲ್ಲಿ ನೂಡಲ್ಸ್ ಸಿಗುತ್ತೆ, ಆದರೆ ಈ ಟೇಸ್ಟ್ ಸಿಗೋದಿಲ್ಲ ಅವರಿಗೆ.
ಅವಳು ತುಂಬ ಡಯಟಲ್ಲಿದ್ದಾಳೆ. ಎಷ್ಟೋ ತುಂಬ ದಿವಸ ಆಗೋಗಿದೆ ಸಾಧು ನಾನು ನೂಡಲ್ಸ್ ಆ ಥರದನ್ನೆಲ್ಲ ತಿಂದು. ಆದರೆ ಇಲ್ಲೇ ಟೇಸ್ಟು ನಮಗೆ ಬೇರೆ ಥರ ಇರುತ್ತೆ. ಅಲ್ಲಿ ಉಪ್ಪು ಖಾರ ತುಂಬಾ ಕಮ್ಮಿ ಮಾಡ್ತಾರಂತೆ. ಉಪ್ಪು ಓಕೆ, ಖಾರ ಅಂತೂ ಇದ್ದಿದ್ದು ತುಂಬಾ ಕಮ್ಮಿ ಇರುತ್ತಂತೆ. ಅಭಿನವ್ ಹೇಳ್ತಾ ಇದ್ದಾನೆ, ಚಿಚ್ಚಿ ಸಾಸ್ ಹಾಕ್ಕೊಂಡು ತಿಂತಾ ಇದ್ದಾಳೆ ನೋಡಿ, ನನಗಾದರೆ ಬೈತೀರಾ, ಸ್ಟಾಪ್ ಮಾಡಿಸಿ ಫಸ್ಟು ಅಂತ. ಏ ತಿಂದರೆ ತಿನ್ನಲಿ ಬಿಡು, ಅವಳಿಗೆ ಬುದ್ಧಿ ಹೇಳೋಕ್ಕಾಗಲ್ಲ, ಅವಳು ಆವಾಗಲೇ ಬೆಳೆದ್ಬಿಟ್ಟು ಮರ ಆಗ್ಬಿಟ್ಟಿದ್ದಾಳೆ, ಇವಾಗ ಒಡೆದ್ಬಿಟ್ಟು ಬೈದ್ಬಿಟ್ಟು ಎಲ್ಲ ಬುದ್ಧಿ ಹೇಳೋಕ್ಕಾಗಲ್ಲ ಅಂತ ಹೇಳಿದೆ. ಅಲ್ಲೇ ಡ್ರೈವಿಂಗ್ ಸರಿಗೆ ಒಂದು ಕಾಲ್ ಮಾಡಿದ್ವಿ, ಸರ್ ಇನ್ನೊಂದು ಕ್ಲಾಸ್ ಕೊಡೋಕ್ಕಾಗತ್ತಾ ಅಂತ. ಯಾಕೆಂದರೆ ಅವಳು ಆಲ್ರೆಡಿ ಥರ್ಟಿ ಡೇಸೇ ಇರೋದು. ನಾವು ದೇವಸ್ಥಾನಕ್ಕೆ ಮತ್ತು ಹೊರಗಡೆ ಹೋಗಬೇಕು ಅಂತ ಸಿಕ್ಕಾಪಟ್ಟೆ ಪ್ಲ್ಯಾನ್ಸ್ ಇದೆ ನಮ್ಮದು. ಅದಕ್ಕೆ ಸರ್ರು ಬನ್ನಿ ಮೇಡಮ್ ಅಂತ ಕರೆದ್ರು. ಖುಷಿಯಾಯಿತು. ಇಲ್ಲಿ ನಮ್ಮ ಮಾಮನ ಮಗ ಸಿಕ್ದ, ಯಾಕಕ್ಕ ತಿರ್ಗಾ ಕ್ಲಾಸಿಗೆ ಬರ್ತಾ ಇದೆಯಾ, ನಿಂಗೆ ಓಡ್ಸೋಕ್ಕೆ ಬರಲ್ವ ಅಂತ ಸುಮ್ಮನೆ ಹಂಗೆ ಆಡ್ಕೊಂಡು ಚರ್ಚೆ ಮಾಡ್ತಾಯಿದ್ದ. ಚೇತನ್ ಸರ್ ಆ್ಯಕ್ಚುಲಿ ಅಲ್ಲಿ ಇವಾಗ ವರ್ಕಿಂಗಲ್ಲಿ ಇಲ್ಲ, ಆದ್ರೂ ಅವ್ರು ನಮಗೆ ಸಿಕ್ಕಿದ್ದೊಂದು ಪುಣ್ಯ ಅಂತಲೇ ಹೇಳಬೇಕು. ಅಲ್ಲಿ ಬೇರೆ ಟೀಚರ್ಸ್ ಇದ್ದಾರೆ, ಅವ್ರು ಚೆನ್ನಾಗಿ ಹೇಳ್ಕೊಡ್ತಾರೆ, ಚೆನ್ನಾಗಿ ಹೇಳ್ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಚೇತನ್ ಸರ್ ವಾಸ್ ಸ್ಪೆಷಲ್ ಅಷ್ಟೇ ನಾನು ಹೇಳೋದು. ಎಲ್ಲ ವಿಚಾರಕ್ಕೂ ಎಲ್ರೂ ಒಂಥರ ಕನೆಕ್ಟ್ ಆಗಲ್ಲ, ಅವರು ಒಂಥರ ಸ್ಟ್ರಿಕ್ಟಾಗಿ ಹೇಳ್ಕೊಡಲ್ಲ. ಈಗ ಕ್ಲಾಸಲ್ಲಿ ಏನಂತ ಹೇಳಿದ್ರೆ ಫಸ್ಟ್ ಕ್ಲಾಸ್ ಸ್ಟೂಡೆಂಟು ಇರ್ತಾರೆ, ಏನೂ ಬರದೇ ಇರೋರು ಇರ್ತಾರೆ, ಎಲ್ಲ ಥರದವರು ಇರ್ತಾರೆ. ಆದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ರೂ ಫಸ್ಟ್ ಕ್ಲಾಸ್ ಸ್ಟೂಡೆಂಟೇ ಅನ್ನೋ ರೀತಿಲಿ ನೋಡ್ತಾರೆ. ಅದೊಂದು ಖುಷಿ ವಿಷಯ. ನೀವು ಅಲ್ಲಿ ಹೋಗಿದ ತಕ್ಷಣ ಅವ್ರು ಹೇಳೋದು, ನೀವು ಓಡಿಸ್ತೀರಾ ಕೂತ್ಕೊಳ್ಳಿ, ಅಷ್ಟು ಬಿಟ್ಟು ಬೇರೆ ಏನೂ ಹೇಳಲ್ಲ. ನಾವು ಓಡಿಸಲ್ಲ, ಅದೇನೂ ಮಾಡಲ್ಲ, ಅದು ಬೇರೆ ವಿಷಯ. ನಾವಲ್ಲಿ ಕಾರ್ ತೊಗೊಂಡಾಗ ಅವ್ರಿಗೆ ಯಾವುದೋ ಒಂದು ಫೋನ್ ಬಂತು, ಅವ್ರು ಅದನ್ನು ಯಾವಾಗಲೂ ಹೇಳ್ತಾರೆ, ಕಾರ್ನ ಸೈಡಿಗೆ ಹಾಕಿಬಿಟ್ಟು ನೀವು ಆಮೇಲೆ ಓಡಿಸಿ ಅಂತ ಹೇಳ್ಬಿಟ್ಟು. ಇವಾಗ ಕೂಡ ಅವ್ರಿಗೆ ಕಾಲ್ ಬಂದಿರೋದಕ್ಕೆ ಗಾಡಿ ಸೈಡಿಗೆ ಹಾಕ್ಸಿದ್ದಾರೆ, ಆಮೇಲೆ ಓಡಿಸ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇನೆ ಗಾಡಿ ಓಡಿಸ್ಬೇಕಾದ್ರೆ ಫೋನ್ ತೆಗಿಬೇಡಿ ಅಂತ ಅವ್ರು ಪದೇ ಪದೇ ಹೇಳ್ತಾರೆ. ಅವ್ರದ್ದು ಫೋನ್ ಮಾತಾಡಿದ ತಕ್ಷಣವೇ ಮತ್ತೆ ಗಾಡಿ ಓಡಿಸ್ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಮಾತ್ರ ಅವ್ರು ಕಾಲ್ ರಿಸೀವ್ ಮಾಡ್ತಾರೆ, ಇಲ್ಲ ಅಂದರೆ ಕಾಲ್ ರಿಸೀವ್ ಮಾಡೋದೇ ಇಲ್ಲ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ನನಗಂತೂ ಏನನ್ಸುತ್ತೆ ಅಂತ ಹೇಳಿದ್ರೆ ಅವರು ಒಂಥರ ಎಲ್ರೂ ಒಂಥರ ವಿಶ್ವಾಸಕ್ಕೆ ತಗೋತಾರೆ. ಹೋಗ್ತಿದ್ದಂಗೆ ಕಾರ್ ಮೇಲೆ ಕೂತ್ಕೊಳ್ಳಿ, ಎತ್ತು ಈ ಕಡೆ ತಿರುಗಿಸಿ, ಆ ಆ ಥರ ಹೇಳಲ್ಲ. ಏನು ಕೆಲಸ ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ಏನು ಓದ್ತಾ ಇದ್ದೀರಾ, ಅವ್ರನ್ನ ಒಂದು ಫಾರ್ಮೆಟಿಗೆ ತೊಗೊಂಬರ್ತಾರೆ. ಅದೊಂದು ವಿಷಯ ತುಂಬಾ ಒಂಥರ ಸ್ಕಿಲ್ ಅಂತಲೇ ಹೇಳ್ಬೋದು ಅದನ್ನು. ಎಲ್ರೂ ಪ್ರೀತಿ ವಿಶ್ವಾಸದಿಂದ ನೋಡಿ ಆಮೇಲೆ ನಾವು ಅವ್ರಿಗೆ ಕ್ಲಾಸ್ ತೊಗೊಳೋದು. ಹೆಣ್ ಅದರಲ್ಲೂ ಎಸ್ಪೆಷಲಿ ಒಂದು ಹೆಣ್ಮಕ್ಳಿಗಂತೂ ನಿಜವಾಗ್ಲೂ ಕಾನ್ಫಿಡೆನ್ಸ್ ತರಿಸುತ್ತೆ. ಅವಾಗಂತೂ ನನಗಂತೂ ತುಂಬಾ ಖುಷಿಯಾಗುತ್ತೆ. ನನಗೆ ಚೇತನ್ ಸರ್ನ ನೋಡಿದಾಗೆಲ್ಲ ಅನ್ಸೋದು ಒಂದೇ, ಇವ್ರಿಗೆ ಇಷ್ಟೊಂದು ತಾಳ್ಮೆ ಎಲ್ಲಿಂದ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾರಿಗಾದರೂ ಡ್ರೈವಿಂಗ್ ಕ್ಲಾಸ್ದು ಹೆಚ್ಚಿಗೆ ಏನಾದರೂ ವಿಷಯ ಬೇಕಾಗಿದ್ದರೆ, ಅಂದರೆ ಹೇಗೆ ಕಲ್ತ್ಕೋಬೇಕು ಅಂತ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕೇಳಿ, ನಾನು ಅದ್ರ ಬಗ್ಗೆ ನಿಜವಾಗ್ಲೂ ಅವ್ರ ಕೈಲಿ ಮಾಹಿತಿ ಕೊಡಿಸ್ತೀನಿ. ನಾವು ಎರಡನೇ ಕ್ಲಾಸ್ ತೊಗೊಂಡು ಇಲ್ಲಿಂದ ಸೀದಾ ಮನೆಗೆ ಬಂದಿದ್ದೀವಿ. ಮನೆಗೆ ಬಂದರೆ ನಂಜುಂಡೇಶ್ವರದು ಶೂಸಸ್ ಆರ್ಡ್ರು ಮಾಡಿದ್ರಂತೆ ಆನ್ಲೈನಲ್ಲಿ, ರೆಡಿ ಇದೆ ನೋಡಿ. ಅದು ಎಷ್ಟು ಶೂಸಸ್ ತೊಗೋತಾರೋ, ಅದು ಯಾಕೆ ತೊಗೋತಾರೋ ನನಗಂತೂ ಗೊತ್ತಿಲ್ಲ.
ನಾದ್ನಿ ಚೆಕ್ ಮಾಡ್ತಾ ಇದ್ದಾಳೆ ಶೂಸ್ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಅಯ್ಯೋ ಬಾವ, ಏನು ಬಾವ ಯಾವಾಗಲೂ ಶೂಸ್ ತರಿಸ್ತೀರಾ, ಅವಳು ಬೈಯೋದಕ್ಕೂ ನೀವು ಮಾಡೋದಕ್ಕೂ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲ್ ನಾವು ಏನದು ಡೆಕತ್ಲಾನಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಡೆಕತ್ಲಾನಿಗೆ ಕೂಡ ಹೋಗಿ ಅಲ್ಲಿ ಕೂಡ ಶೂಸ್ ಬೈ ಮಾಡಬೇಕು ಅನ್ನೋದು ಅವ್ರ ತಲೆಯಲ್ಲಿ. ಅದೇ ಡೆಕತ್ಲಾನ್ಗೆ ಹೋಗೋಣ ಅಂತ ಹೇಳಿದ್ರಲ್ಲ, ಶೂಸ್ ಬೈ ಮಾಡಬೇಕು ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ దేవుಡ, ಏನು ಶೂಸ್ ಮೇಲೆ ಕ್ರೇಜ್ ಅವ್ರಿಗೆ. ಶೂಸು ಒಂದೇ ಅಂತಲೇ ಅಲ್ಲ, ಬಟ್ಟೆನೂ ಅಷ್ಟೇ ಅಷ್ಟೇ ಕ್ರೇಜು. ಬೆಳಗ್ಗೆಯಿಂದ ಚಾರಿಗೆ ಈಚೆನೇ ಬಿಟ್ಟಿರಲಿಲ್ಲ. ಅವಳು ನಮ್ಮ ಥರನೇ ಮನುಷ್ಯಳಲ್ವ, ಒಂದು ಸ್ವಲ್ಪ ಹೊತ್ತು ನಮ್ಮ ಜೊತೆನೂ ಆಟ ಆಡೋದಕ್ಕೆ ಎಲ್ಲ ಬಿಡ್ತೀವಿ. ಇವತ್ತು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಬಿಟ್ಟೇ ಇರಲಿಲ್ಲ. ಖುಷಿ ನೋಡಿ, ಫಸ್ಟ್ ಬಿಟ್ಟಿದ ತಕ್ಷಣ ನನ್ನ ಹತ್ರನೇ ಬರ್ತಾಳೆ. ಅಮ್ಮ ಅನ್ನೋದು ಫಸ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವಳೊಂದು ಪ್ರೀತಿಯಿಂದ ಕಾಣ್ತೀವಿ ಅನ್ನೋದಕ್ಕೆ ಅದೇ ಸಾಕ್ಷಿ. ತುಂಬಾ ಒಂಥರ ಸ್ಪೆಷಲ್ ಡೇ ಅಂತಲೇ ಅನಿಸುತ್ತೆ ಕೆಲವು ಸತಿ. ಏನೋ ಒಂದು ಖುಷಿ. ನನಗಂತೂ ಭಾವನೆ ಬಂದಿರೋದು ಜವಾಬ್ದಾರಿಗಳಿಂದ ಮುಕ್ತಿಯಾಗಿದ್ದೀನಿ ಅಂತ ಅಭಿನವ್ ವಿಚಾರದಲ್ಲಿ. ಎಲ್ಲ ಅದು ಓದಿಸೋದು, ಬರ್ಸೋದು, ತಿಂಡಿ ತಿನ್ಸೋದು, ಸ್ಕೂಲಿಗೆ ಕರ್ಕೊಂಡು ಹೋಗೋದು. ಇವಾಗೇನು ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇಲ್ಲ, ಅವನೇ ಹೋಗ್ತಾನೆ. ದೇವ್ರ ಪೂಜೆ ಹೇಳ್ಕೊಡೋದು, ದೇವ್ರ ಪೂಜೆ ಮಾಡಿಸೋದು, ಸ್ನಾನ ಮಾಡಿಸೋದು, ಊಟ ಮಾಡಿಸಿ ಎಲ್ಲ ಕಂಪ್ಲೀಟ್. ನಾನು ಅವನ ಜವಾಬ್ದಾರಿಯಿಂದ ಇನ್ನೊಂದು ತಿಂಗಳು ಮುಕ್ತಳಾಗಿದ್ದೀನಿ ಅಂತಲೇ ಒಂದು ಅರ್ಥ. ಅವನೇ ನನ್ನ ಹತ್ರಕ್ಕೆ ಬಂದು ಆಮೆ ಅದು ಬೇಕು, ಆಮೆ ಇದು ಬೇಕು, ಏನೂ ಇಲ್ಲ. ಯಾವಾಗಲೂ ಅವನ ಅಮ್ಮ ಅಮ್ಮ ಅಂದಾಗ ಎಷ್ಟೊಂದು ಸತಿ ಬೈಸ್ಕೊಂಡಿದ್ದಾನೆ ನನ್ನ. ಯಾಕಂದರೆ ನನಗೆ ಅವಳಷ್ಟು ತಾಳ್ಮೆ ನಿಜವಾಗ್ಲೂ ಇಲ್ಲ. ಒಂದು ಸತಿ ಎರಡು ಸತಿ ಅಷ್ಟೇ, ಅಭಿನವ್ ಎಷ್ಟು ಸತಿ ಹೇಳೋದು ಅಂತೀನಿ. ಆದರೆ ನೂರನೇ ಸತಿ ಕೇಳಿದ್ರು ಅದೇ ಉತ್ತರ, ಆಯಿತು ಮಾಡ್ತೀನಿ, ಕೊಡ್ತೀನಿ, ಏನಾದರೂ ಹೇಳ್ತೀನಿ, ಅದೇ ಅವಳದು ಉತ್ತರ. ಅದಕ್ಕೋಸ್ಕರ ನನಗಿಂತ ಜಾಸ್ತಿ ಅವಳ ಹತ್ರನೇ ಜೆಲ್ಲಾಗಿ ಇರೋದಕ್ಕೆ ಅವ್ನು ಟ್ರೈ ಮಾಡ್ತಾನೆ. ಯಾವಾಗಲೂ ಅಷ್ಟೇ, ಅವರಿಬ್ಬರು ಎಷ್ಟು ಅವರಿಬ್ಬರೇ ಜಗಳ ಆಡ್ತಿರ್ತಾರೆ. ಅವರಿಬ್ಬರು ಜಗಳ ಬಿಡ್ಸೋಕ್ಕೆ ಅಂತ ನಾನು ಮಧ್ಯಕ್ಕೆ ಹೋದರೆ ನಿನ್ನ ಯಾರು ಬಾ ಅಂದಿದ್ದು ಅಂತಾರೆ. ಹಂಗೆ ಅವರಿಬ್ಬರದು. ಅದಕ್ಕೆ ಅವ್ರು ಜಗಳ ಆಡಿದ್ರು ಹೋಗಲ್ಲ, ಹೊಡೆದಾಡಿದ್ರು ಹೋಗಲ್ಲ, ನಾನು ಯಾವ ವಿಚಾರಕ್ಕೂ ಹೋಗಲ್ಲ. ಒಂದು ಅರ್ಧ ಗಂಟೆಗೆ ಅವರೇ ಸರಿ ಹೋಗ್ತಾರೆ. ಚಿಚ್ಚಿಗೆ ಹೇಳ್ಬಿಟ್ಟು ಹಂಗಿಸ್ತಾ ಇದ್ದಾನೆ, ನಾನು ಇಲ್ಲಿಂದನೇ ಪೂಜೆ ಮಾಡ್ತೀನಿ, ನಂಗೆ ಎದ್ದೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಪಾಪ ಎಕ್ಸಾಮ್ಸ್ ನಡೀತಾ ಇದೆ ಅವನಿಗೆ. ಎಕ್ಸಾಮ್ಸ್ದು ಒಂದು ಬೇಜಾರು, ಯಾಕೆಂದರೆ ಅವಳು ಬಂದಿದ್ದಾಳೆ, ಏನೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು. ಅವನ್ ಅವನ್ನ ಸಂಭಾಳ್ಸೋಕೆ ಅವಳೇ ಸರಿ, ನಮ್ಮ ಕೈಲಂತೂ ಆಗೋದಿಲ್ಲ. ಇವತ್ತು ಗುರುವಾರದ ವ್ಲಾಗ್ ಹಾಕ್ತಾ ಇರೋದು. ನಾನು ಎಸ್ಪೆಷಲಿ ಮಿಸ್ ಮಾಡೋದೇ ಇಲ್ಲ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗೋಕ್ಕೆ. ಅವಳೂ ಅಷ್ಟೇನೆ, ನಾವು ತುಂಬ ದೇವಸ್ಥಾನಗಳನ್ನ ತುಂಬ ಚೆನ್ನಾಗಿ ವಿಸಿಟ್ ಮಾಡ್ತಾಯಿದ್ವಿ. ಅವಳು ಹೋಗಿರೋದಕ್ಕೆ ನಾನು ಸ್ವಲ್ಪ ದೇವಸ್ಥಾನದ ವಿಸಿಟ್ಸ್ನ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ. ಗುರುವಾರಕ್ಕೆ ಎಸ್ಪೆಷಲಿ ಗುರುವಾರಕ್ಕೆ ಹೋಗಲೇಬೇಕು. ನಾನು ತುಂಬ ಸಾಯಿಬಾಬಾನ ನಂಬ್ತೀನಿ. ನಾನು ಹೋಗಿ ಆಲ್ರೆಡಿ ಅಲ್ಲಿ ಕೈ ಮುಗಿದು ಕೂತ್ಕೊಂಡೆ. ನಂಗೆ ಅಲ್ಲಿಗೆ ಹೋಗಿ ಕೂತ್ಕೊಂಡ್ರೆ ನಂಗೆ ಏನೋ ಒಂಥರ ನೆಮ್ಮದಿ.
ಆ ಸಮಾಧಾನದ ಜೊತೆ ಸ್ವಲ್ಪ ನೆಮ್ಮದಿ, ಶಾಂತಿ.
ಅಲ್ಲಿಗೆ ಹೋಗಿ ಬಂದಮೇಲೆ ಸ್ವಲ್ಪ ವಿಚಾರಗಳ ನನಗೆ ಸಮಾಧಾನ ಅಂತ ಅನಿಸುತ್ತೆ, ಶಾಂತಿ ಎಲ್ಲ ಸಿಗುತ್ತೆ. ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ಳೋದಕ್ಕಾದರೂ ನಾವು ಒಂದೊಂದು ಸತಿ ದೇವಸ್ಥಾನಕ್ಕೆ ಹೋಗಿ ನಾವೇನೇನು ತಪ್ಪು ಮಾಡಿದ್ದೀವಿ ಅಂತ ಒಂದು ನಮ್ಮ ಮನಸ್ಸಲ್ಲಿ ನಾವೇ ಅಂದ್ಕೊಳ್ಳೋದು ನಿಜವಾಗ್ಲೂ ಒಂದು ಬೆಸ್ಟ್ ಅಂತಲೇ ಹೇಳ್ತೀನಿ. ಅಲ್ಲಿಂದ ಬರ್ತಾ ನಾವು ಚಿರ್ಮುರಿ ತೊಗೊಂಬಂದ್ವಿ. ಪಾಪ ಅವಳಿಗಂತೂ ಈ ಥರ ಚಿರ್ಮುರಿ ತಿಂದು ಮೂರು ವರ್ಷ ಆಗಿದೆ. ಅವಳಿಗೆ ಚಿರ್ಮುರಿ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಒಂದು ಕಿತ್ತಾಡಿದ್ರು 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 ಈ ಚಿರ್ಮುರಿ ತನ್ ತಿನ್ನೋ ಅಷ್ಟೊತ್ತಿಗೆ.
ಎರಡು ಚಿರ್ಮುರಿ ಅಂದರೆ ಒಂದೇನೋ ನಿಪ್ಪೆಟ್ಟು ಮಸಾಲ, ಒಂದು ಚಿರ್ಮುರಿ ತೊಗೊಂಬಂದಿದ್ದಾರೆ. ಅದಕ್ಕೂ ಕಿತ್ತಾಡ್ಕೊಂಡೇ ತಿಂದಿದ್ದಾರೆ. ಇನ್ನೊಂದು ತೊಗೋಬೋದಾಗಿತ್ತಲ್ಲ ಅಂತ, ಹ್ಞೂ ಹ್ಞೂ ಕಿತ್ತಾಡ್ಕೊಂಡು ತಿಂದ್ರೇ ಮಜಾ ಅಂತ ಹೇಳ್ಬಿಟ್ಟು ಎರಡೂ ಕಿತ್ತಾಡ್ಕೊಂಡು ತಿಂದರು. ಸ್ವಲ್ಪ ಹೆಸರುಬೇಳೆ ಅನ್ನ ಮಾಡಿದೆ, ಮೂರು ಜನಕ್ಕೂ ಆಗುತ್ತೆ ಅಂತ. ಅವಳಿಲ್ಲ, ನಾನು ಚಿರ್ಮುರಿ ತಿಂದಿದ್ದೀನಿ, ನಾನು ತಿನ್ನೋದೇ ಇಲ್ಲ ಅಂದ್ಲು. ಒಂಚೂರು ತಿನ್ನಲೇ ಇಲ್ಲ. ಸ್ವಲ್ಪ ತೆಳ್ಳಗಾಗ್ಬಿಟ್ಟಿತ್ತು, ಆದರೆ ಟೇಸ್ಟ್ ಮಾತ್ರ ಅಮೇಝಿಂಗ್ ಅಂತಲೇ ಹೇಳಬೇಕು. ಬಂದಿದ ತಕ್ಷಣ ಬೇಳೆ ಬೇಯಕ್ಕೆ ಹಾಕಿ ಮತ್ತೆ ಅನ್ನ ಮಾಡಿದೆ, ಸೂಪರಾಗಿತ್ತು. ಹೆಸರುಬೇಳೆ ಅನ್ನ ರಾತ್ರಿ ಹೊತ್ತು ತಿನ್ನೋದ್ರಿಂದ ನಿಜವಾಗ್ಲೂ ಜೀರ್ಣ ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರಂತೂ ತುಂಬಾ ಚೆನ್ನಾಗೂ ಇರುತ್ತೆ, ಆರೋಗ್ಯಕ್ಕೆ ಮಾತ್ರ ಭಾಳ ಒಳ್ಳೆಯದು. ಎಸ್ಪೆಷಲಿ ಬೇಸಿಗೆ ಕಾಲದಲ್ಲಿ ತಿಂದರೆ ತಂಪಾಗಿ ಇರುತ್ತೆ. ಅಭಿನವ್ಗೆ ಕೊಡ್ತಾಯಿದ್ದೀನಿ. ಅಭಿನವ್ ಏನು ಹೇಳ್ತಾ ಇದ್ದ ಅಂದರೆ, ಇವತ್ತು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರಿ ಮಮ್ಮಿ ಅಂತ. ಏನೋ ಒಂಚೂರು ತೆಳ್ಳಗಾಗಿತ್ತು, ಆದರೂ ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗೇ ಇತ್ತು. ಅಭಿನವ್ಗೆ ಒಂದು ಸ್ಪೂನ್ ಕೊಟ್ಟೆ. ನಾನೆಲ್ಲಾದರೂ ಹೋಟ್ಲಿಗೆ ಹೋದಾಗ ಹೇಳ್ತಾ ಇರ್ತೀನಿ, ಒಳ್ಳೆ ಸ್ಪೂನು ಚನ್ಕೆ ಥರ ಇದೆ ಅಂತ, ಅದು ಬಾಯಲ್ಲೇ ಇಟ್ಕೊಳಕ್ಕಾಗಲ್ಲ. ಇವತ್ತು ಅಭಿನವ್ಗೂ ಅಲ್ಲೇ ಇತ್ತು ಅಂತ ಹೇಳ್ಬಿಟ್ಟು ಒಂದು ದೊಡ್ಡದೊಂದು ಸ್ಪೂನ್ ಕೊಟ್ಟರೆ, ನನಗೆ ಚನ್ಕೆ ಬೇಡ ಸ್ಪೂನ್ ಕೊಡಿ ಅಂತ ಹೇಳ್ತಾ ಇದ್ದಾನೆ. ನನ್ನ ಮಾತು ನನಗೆ ವಾಪಸ್ ತಿರುಗಿಸ್ತಾ ಇದ್ದಾನೆ. ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಎಡಿಟಿಂಗ್ನ ಎಲ್ಲ ಅವಳೇ ಮಾಡ್ಕೊಡ್ತಾ ಇದ್ದಾಳೆ. ಅವಳು ಬಂದರೆ ನನಗೆ ನೈಂಟಿ ಪರ್ಸೆಂಟ್ ಕೆಲಸ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದಾಗ್ಲೇ ಲೈಫ್ ನಿಜವಾಗ್ಲೂ ಚೆನ್ನಾಗಿರೋದು. Love you all, bye bye.